ನಮಸ್ಕಾರ ರೀ ಪಾ ಎಲ್ಲರಿಗೂ. Karnataka ರಾಜ್ಯಾದ್ಯಂತ ಈಗ ಕಾಂಗ್ರೆಸ್ ಕಾರ್ಯಕರ್ತರ ಆಕ್ರೋಶ ಭುಗಿಲಿ ಎದ್ದೈತಿ. ಯಾಕೆ ಆಕ್ರೋಶ ಭುಗಿಲಿ ಎದ್ದೈತಿ? ಶಾಸಕ ಆದವನು ಶಾಸಕನಾದ, ಮಂತ್ರಿ ಆದವನು ಮಂತ್ರಿಯಾದ, ಕಾರ್ಯಕರ್ತ ಇದ್ದವನು ಕಾರ್ಯಕರ್ತನಾಗಿ ಉಳಿದ. ಇವರ ಸಲುವಾಗಿ ಅಹೋರಾತ್ರಿ ಶ್ರಮ ವಹಿಸಿ ಅವನಿಗೆ ಶಾಸಕ ಮಾಡಿದರು, ಅವನಿಗೆ ಮಂತ್ರಿ ಮಾಡಿದರು. ಆದರೆ ಈ ಕಾರ್ಯಕರ್ತರ ಗೋಳು ಕೇಳುವವರು ಯಾರು? ಆ ಕಾರ್ಯಕರ್ತರ ಭವನ ಕೇಳುವವರು ಯಾರು? ಆ ಕಾರ್ಯಕರ್ತರು ಈಗ ದಿಕ್ಕಾಪಾಲಾಗಿ ಯಾವುದೇ ಆಸರೆ ಸೂರು ಇಲ್ಲದೆ ತಿರುಗಾಡಕತ್ತಾರ. ಇದನ್ನು ಗಮನ ಹರಿಸಬೇಕಲ್ರಿ ಕಾಂಗ್ರೆಸ್ ಶಾಸಕರು, ಕಾಂಗ್ರೆಸ್ ಮಂತ್ರಿಗಳೇ. ಗುಪ್ತ ಗುಪ್ತವಾಗಿ ಮೀಟಿಂಗ್ ಮಾಡಾಕತ್ತಾರ. ಈಗಾಗಲೇ ಬೆಳಗಾವಿಯ ಕಾರ್ಯಕರ್ತರು ಗುಪ್ತ ಸ್ಥಳದಲ್ಲಿ ಮೀಟಿಂಗ್ ಮಾಡ್ಯಾರ. ಆ ಮೀಟಿಂಗದ ಪ್ರತಿಫಲ ಏನೋ, ಏನು ಆಕ್ರೋಶನ ಮತ್ತು ಅಲ್ಲಿ ಏನು ನಿರ್ಣಯ ತೆಗೆದುಕೊಂಡಾರ ಇನ್ನು ಅದು ಅವರೇ ಬಂದು ಇನ್ನು ಪತ್ರಿಕಾಗೋಷ್ಠಿ ಮುಖಾಂತರ ಹೇಳಬೇಕಾಕೈತಿ. ಆ ದೃಶ್ಯಗಳನ್ನು ಹಾಕಾಕತ್ತೀನಿ, ಫೋಟೋ ಮಾತ್ರ ಸಿಕ್ಕಾವು, ಅವರು ಮಾತನಾಡಿದ ಧ್ವನಿ ಮಾತ್ರ ನನಗೆ ಸಿಕ್ಕಿಲ್ಲ. ಆದರೂ ಸಹಿತ ಕಾಂಗ್ರೆಸ್ಸದಲ್ಲಿ Karnataka ರಾಜ್ಯದಲ್ಲಿ ಭುಗಿಲೆದ್ದ ಆಕ್ರೋಶ ಎದ್ದೈತಿ. ಹೆಂಗ ಸರ್ವನಾಶ ಆತು ದೆಹಲಿಯಲ್ಲಿ ಕಾಂಗ್ರೆಸ್ ಜೀರೋ. ಅದೇ ರೀತಿ ಇಪ್ಪತ್ತೆಂಟರಲ್ಲಿ ಕಾರ್ಯಕರ್ತರಿಗೆ ಮನೆ ಹಾಕಲಿಲ್ಲ, ಕಾರ್ಯಕರ್ತರ ಮಾತು ಕೇಳಲಿಲ್ಲ, ಕಾರ್ಯಕರ್ತರಿಗೆ ಒಳ್ಳೊಳ್ಳೆ ಹುದ್ದೆ ಕೊಡಲಿಲ್ಲ, ನಿಗಮ ಮಂಡಳಿ ನಿರ್ದೇಶಕ ಸ್ಥಾನ ಸಹಿತ ಕೊಡಲಿಲ್ಲ ಅಂದ್ರೆ ಈ ಕಾರ್ಯಕರ್ತರ ನಿಮ್ಮನ್ನ ಮಾಜಿಗಳನ್ನು ಮಾಡಿ ಮಣಿ ಮುಟ್ಟಿಸ್ತಾರ. ಈಗ ನೋಡ್ರಿ, ಶಾಸಕ ಆದವ ತನ್ನದೇ ಆದಂಥ ಕ್ಷೇತ್ರದಲ್ಲಿ ನನಗೆ ಶಾಸಕ ಮಾಡ್ಯಾರ, ಆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ನನ್ನ ಕಾರ್ಯಕರ್ತರಿಗೆ ಕೊಡ್ರಿ ಅನ್ನುವಲ್ಲ. ಅವ ಒಂದು ನಿಗಮ ಮಂಡಳಿ ಎಸ್ಕಾಟ್ ತೊಗೊಂಡು ತಿರ್ಗಾಡಕತ್ತಾನೆ. ಮಂತ್ರಿ ಇದ್ದಾವ ಎರಡೆರಡು ನಿಗಮಗಳು ಇಟ್ಕೊಂಡಾನೆ, ಎರಡೆರಡು ಮೂರು ಮೂರು ಖಾತೆ ಅವ ಇಟ್ಕೊಂಡ ಮಜಾ ಮಾಡಾಕತ್ತಾನೆ. ಆದರೆ ಇದು ಈ ರಾಜ್ಯದಲ್ಲಿ ಈಗ ಭುಗಿಲೆದ್ದ ಆಕ್ರೋಶ ಯಾವಾಗಲೂ ಬೆಳಗಾವಿಯ ಕುಂದ ರಾಜಕಾರಣದ ಕಾರ್ಯಕರ್ತರು ಸರ್ಕಾರ ಉಳಿಸ್ತಾರ, ಸರ್ಕಾರ ಇಳಿಸ್ತಾರ. ಅದೇ ರೀತಿ ಒಂದು ಗುಪ್ತ ಸ್ಥಳದಲ್ಲಿ ಹೋಗಿ ಅಲ್ಲಿ ಮೀಟಿಂಗ್ ಮಾಡ್ಯಾರ. ಇನ್ನದು ಭುಗಿಲೆದ್ದ ಆಕ್ರೋಶ ಇನ್ನು ಯಾರ ತಲೆದಂಡ ಆಗತೈತಿ ಇನ್ನು ಕಾಣಬೇಕು. ಯಾಕಂದರೆ Karnataka ರಾಜ್ಯದ ಹೈಕಮಾಂಡ್ ನಿಷ್ಕ್ರಿಯ ಆಗೈತಿ. ಅದೇ ಪರಮೇಶ್ವರಪ್ಪ ಹತ್ರ ಅಧ್ಯಕ್ಷ ಸ್ಥಾನ ಇದ್ದದ್ದು ನಿಗಮ ಮಂಡಳಿಗಳ ಪಟ್ಟಿ ಇನ್ನೂವರೆಗೆ ಯಾಕೆ ಬಿಡ್ತಾ ಇಲ್ಲ? Karnataka ರಾಜ್ಯದ ಬೆಳಗಾವಿಯ ಹದಿನೆಂಟು ಕ್ಷೇತ್ರದಲ್ಲಿ ಅನೇಕ ನಿಷ್ಠಾವಂತ ಹಿರಿಯ ಕಿರಿಯ ಕಾರ್ಯಕರ್ತರು ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡಿ ಅನೇಕ ಭಾರತ ಜೋಡೋ ಮೇಕೆದಾಟು ಯೋಜನೆಗಳಲ್ಲಿ ಇವರನ್ನೆಲ್ಲ ಬಳಸಿ ರಾತ್ರಿ ಹಗಲಿ ತಮ್ಮ ಸ್ವಂತ ಖರ್ಚಿನಿಂದ ಹೋಗಿ ಕಾಲಿಗೆ ಗುಳ್ಳಿ ಎಬ್ಸ್ಕೊಂಡ್ಬಂದರು. ಅಧಿಕಾರ ಮಾತ್ರ ನೀವು ತಗೊಂಡ್ರು. ಇಲ್ಲಿ ಮಲಮ್ ಹಚ್ಚವ್ರು ಯಾರ್ರೀ ಅವ್ರಿಗೆ, ಕಾರ್ಯಕರ್ತರಿಗೆ? ಆ ಕಾರ್ಯಕರ್ತರು ಇವತ್ತು ಆಕ್ರೋಶ ವ್ಯಕ್ತಪಡಿಸಾಕತ್ತಾರ. ನನಗೆ ಫೋನ್ ಮಾಡಿ ಹೇಳ್ತಾರ, ಕಾಕ ಕಾಕ ನಮ್ಮ ಕಾರ್ಯಕರ್ತರ ಪರಿಸ್ಥಿತಿ ಏನು, ಸರ್ಕಾರ ಈ ಪರಿಸ್ಥಿತಿ ಆದ್ರೆ ಇಪ್ಪತ್ತೆಂಟಕ್ಕೆ ಏನಾಗತೈತಿ, ಕೈ ಕೆಳಗಾಗತೈತಿ, ಕಮಲ ಅರಳ್ತೈತಿ ಏನು?
ತೃತೀಯ ರಂಗದ ದಾರಿನೂ ಸಹಿತ ಇಲ್ಲ. ಅನೇಕ ಕಾರ್ಯಕರ್ತರು ಬಹಳ ನಿರಾಶೆ ಆಗಿದ್ದಾರೆ. ಈ ಕಾರ್ಯಕರ್ತರ ಭಾವನೆಯನ್ನು ಹೈಕಮಾಂಡ್ ಕೇಳಬೇಕು. ಹೈಕಮಾಂಡು ಸಹಿತ Karnataka ದ ಪರಿಸ್ಥಿತಿ ಆ ದೆಹಲಿಯಲ್ಲಿ ಇರುವಂಥ ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ವಾದ್ರಾ, ಸೋನಿಯಾ ಗಾಂಧಿಗೆ ಏನೂ ಗೊತ್ತಾ ಇಲ್ರಿ. ಇವ್ರು ಏನು ನಿರ್ಣಯ ತಗೋತಾರ ಅದೇ ನಿರ್ಣಯ ಅವರು ಸಹಿ ಮಾಡ್ತಾರೆ. ಯಾಕಂದ್ರೆ ಇಲ್ಲಿ Kannada ಭಾಷೆ ಅವ್ರಿಗೆ ಬರೋದಿಲ್ಲ, ಅವ್ರ ಭಾಷೆ ಇವರಿಗೆ ಬರೋದಿಲ್ಲ. ಹಿಂಗೆ ಗೋಲಮಾಲ ನಡೆದೈತಿ. ಸುರ್ಜೇವಾಲ ಎರಡು ತಿಂಗಳಿಗೊಮ್ಮೆ ಬರ್ತಾನೋ, ಬಂದ ತಕ್ಷಣ ಆರಾಮ ಐಷಾರಾಮಿ ಹೋಟೆಲ್ದಾಗ ಮಜಾ ಮಾಡ್ತಾನೋ, ಮತ್ತೇನು ತೊಗೊಂಡು ಹೋಗುದು ತಂದ ತೊಗೊಂಡು ಹೋಗಿ ಬಿಡ್ತಾನೋ. ಕಾರ್ಯಕರ್ತರ ಮೀಟಿಂಗ್ ಒಂದರೆ ಮಾಡ್ಯಾನೇನ್ರಿ ಈ ಸುರ್ಜೇವಾಲ? Karnataka ರಾಜ್ಯದಾಗ ಎಷ್ಟು ಕ್ಷೇತ್ರ ಅದಾವ, ಎಷ್ಟು ಜಿಲ್ಲಾ ಅದಾವ, ಎಷ್ಟು ಬೂತ್ ಅದಾವ, ಅದನ್ನು ಅವನ ಬಾಯಿ ಮಾತಲೆ ಕೇಳ್ರಿ, ಅವನು ಹೇಳಂಗಿಲ್ಲ. ಗುಲಾಂ ನಬಿ ಆಜಾದ್ ಇದ್ದಾಗ, Karnataka ರಾಜ್ಯದ ಉಸ್ತುವಾರಿ ಇದ್ದಾಗ, ಮಧುಸೂದನ ಮಿಸ್ತ್ರಿ ಇದ್ದಾಗೂ ಸಹಿತ ಎಷ್ಟೊಂದು ಸ್ಟ್ರಾಂಗ್ ಇತ್ತು ಕಾಂಗ್ರೆಸ್ Karnataka ದಲ್ಲಿ. ಈಗ ಡೋಲಾಯಮಾನ ಪರಿಸ್ಥಿತಿ ಬಂದೈತಿ. ಈಗ ಬರಸಿಡಿಲಿನಂತೆ ದಿಲ್ಲಿ ಫಲಿತಾಂಶ ಬಂದೈತಿ. ಇನ್ನು ಕೆಲವೇ ದಿನಗಳಲ್ಲಿ Karnataka ರಾಜ್ಯದ ಚುನಾವಣೆನೂ ಬರಬಹುದ್ರಿ. ಹಿಂಗೆ ಅನ್ಕೊಡ್ದ ಎರಡು ವರ್ಷ ಹೋಕ್ಕಾವ್ರಿ. ಇಪ್ಪತ್ತೆಂಟಕ್ಕೆ ಬಂತಂದ್ರೆ ಅವಾಗ ಈ ಕಾರ್ಯಕರ್ತರು ನಿಮಗೆ ಸಿಗಲಿಲ್ಲ ಅಂದ್ರೆ ಈ ಕಾರ್ಯಕರ್ತರದ ಶಾಪ ನೀವು ತಗೋತೀರಿ. ಈ ಕಾರ್ಯಕರ್ತರು ಈಗ ಮೀಟಿಂಗ್ ಮಾಡ್ಯಾರ, ಆ ಮೀಟಿಂಗ್ ಈಗ ಪ್ರತಿ ಜಿಲ್ಲೆ ಜಿಲ್ಲೆಯಲ್ಲಿ ಪಸರಿಸ್ಕೊತ ಹೋಗೋದು. ಎಲ್ಲ ಕಾರ್ಯಕರ್ತರು ಒಕ್ಕಟ್ಟಾಗಿ ನಿತ್ರ ನಿಮ್ಮ ಠೇವಣಿ ಉಳಿತೈತ್ರಿ. ಶಾಸಕರ ಮಂತ್ರಿಗಳೇ, ನೀವು ಒಂದೊಂದು ಹುದ್ದೆಗಳು ಒಂದೊಂದು ಇಟ್ಕೋರಿ, ಎಲ್ಲ ಹುದ್ದೆ ನೀವೇ ತಗೋಬೇಡ್ರಿ. ಈ ಎಲ್ಲ ಹುದ್ದೆಗಳನ್ನು ಸಮನಾಗಿ ಹಂಚರಿ. ಕಾರ್ಯಕರ್ತರಿಗೂ ಸಹಿತ ಒಂದು ಕಾಯಕಲ್ಪದ ಶಕ್ತಿ ಮಾಡಿಕೊಟ್ಟು ಅವರಿಗೆ ಒಂದು ಒಳ್ಳೊಳ್ಳೆಯ ಸ್ಥಾನ ಕೊಟ್ಟರೆ ಮಾತ್ರ ನೀವು ಉಳಿತೀರಿ. ಈ ಕಾರ್ಯಕರ್ತರ ಶಾಪ ನಿಮ್ಮ ರಾಜಕೀಯ ಸರ್ವನಾಶಕ್ಕೆ ದಾರಿಯಾಗ್ತೈತಿ. ಈ ಯುವಕರು ಅದಾರ, ಈ ಕಾರ್ಯಕರ್ತರು ಅನೇಕ ಕಾಯವಾಚ ಮನಸ್ಸಿನಿಂದ ದುಡ್ದಾರ, ಅನೇಕ ಕ್ಷೇತ್ರಗಳಲ್ಲಿ ತಿರುಗಾಡ್ಯಾರ, ರಾತ್ರಿ ಹಗಲು ತಿರುಗಾಡ್ಯಾರ, ಬಿಸಿಲು ಗಾಳಿ ಅನ್ನದೆ ಹೊಟ್ಟಿಗೆ ಕೂಳಿಲ್ಲದ ತಿರುಗಾಡ್ಯಾರ. ನಿಮ್ಮನ್ನು ಆರಿಸಿ ವಿಧಾನಸಭಾ ಕಳಿಸ್ಯಾರ. ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲೇನ್ರಿ? ಆ ಕಾರ್ಯಕರ್ತರ ಗೋಳು ಕೇಳವರು ಯಾರು? ಆ ಕಾರ್ಯಕರ್ತರಿಗೆ ತೊಂದರೆ ಆದರೆ ಈ ಕಡಕ ಜವಾರಿ ಕಾಕ ಸುಮ್ಕೊಂಡಂಗಿಲ್ಲ. ಹಂಗಾದ್ರೆ ಯೂಟ್ಯೂಬ್ದಾಗ ಬಟನ್ ಹೊಡ್ರಿ, Number one News Kannada ಜವಾರಿ ಕಡಕ ಕಾಕ ಅಂತ. ಇಡೀ ಕಾರ್ಯಕರ್ತರು Karnataka ರಾಜ್ಯದವರಿಗೆ ಎಲ್ಲರಿಗೂ ಫಾಲೋ ಮಾಡಕ್ಕೆ ಹೇಳ್ರಿ. ಈ ವಿಡಿಯೋ ಎಲ್ಲರಿಗೂ ಮುಟ್ಟಿಸ್ರಿ. ಹೈಕಮಾಂಡ್ Karnataka ರಾಜ್ಯದ ಕೆ ಪಿ ಸಿ ಸಿ ಅಧ್ಯಕ್ಷರಿಗೆ ಮುಟ್ಟಬೇಕು, ಸಿ ಎಮ್ಗೆ ಮುಟ್ಟಬೇಕು, ಎಲ್ಲ ಮಂತ್ರಿಗಳಿಗೂ ಮುಟ್ಟಬೇಕು. ಯಾವ ತೀರ್ಮಾನ ತಗೋತಾರ ನಾಲ್ಕು ದಿವಸ ಕಾಯುನು, ಆಮೇಲೆ ಕೇಂದ್ರ ಹೈಕಮಾಂಡ್ಗೆ ತರಾಟೆಗೆ ತೆಗೆದುಕೊಳ್ಳೋನು. ಹಂಗಾದ್ರೆ ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಆಗ್ರಿ, ಫೇಸ್ಬುಕ್ದಾಗ ಫಾಲೋ ಮಾಡಿರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹಂಗೆ ಬರ್ತೀನಿ. ಗುಪ್ತ ಮೀಟಿಂಗ್ ನಡೆದಿದ್ದ ಫೋಟೋ ಹಾಕಾಕತ್ತೀನಿ ನೋಡ್ರಿ. ಮತ್ತೊಂದು ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.